ಪ್ರತಿ ವರ್ಷ ಜಗತ್ತಿನಲ್ಲಿರೋ ಎಕನಾಮಿಕ್ ಎಕ್ಸ್ಪರ್ಟ್ಸ್ ಚೈನಾದ ಎಕನಾಮಿ ಸದ್ಯದಲ್ಲಿ ಕುಸಿತಾ ಇದೆ ಅಂತ ಹೇಳಿ ಪ್ರೆಡಿಕ್ಷನ್ ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಇದು ಎಷ್ಟು ಸರಿ, ಎಷ್ಟು ನಿಜ? ಚೈನಾ ಈಗಾಗಲೇ $7 ಟ್ರಿಲಿಯನ್ ರಿಯಲ್ ಎಸ್ಟೇಟ್ ಮಾರ್ಕೆಟ್ನಲ್ಲಿ ಕುಸಿತವನ್ನ ಕಂಡಿದೆ. ಆಮೇಲೆ ಸಾಕಷ್ಟು ಸಾಲವನ್ನ ಚೈನಾ ಈಗಾಗಲೇ ಪಡೆದುಕೊಂಡು ತನ್ನ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡ್ಕೊಂಡಿದೆ. ಆಮೇಲೆ ಮೊಟ್ಟ ಮೊದಲ ಬಾರಿಗೆ ಮ್ಯಾನುಫ್ಯಾಕ್ಚರಿಂಗ್ನ ಸ್ಲೋ ಡೌನ್ ಕೂಡ ಚೈನಾದಲ್ಲಿ ನಾವು ಈಗ ಕಾಣ್ತಾ ಇದ್ದೀವಿ. ಇಷ್ಟಾದ್ರೂ ಕೂಡ ಚೈನಾ ಸಡನ್ ಆಗಿ ರಾತೋರಾತ್ರಿ ದಿವಾಳಿ ಎದ್ದು ಹೋಗುವಂತ ಪರಿಸ್ಥಿತಿ ಇದೆಯಾ? ಅದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಹೀಗಾಗಿ ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೂಡ ಕೊಡಿ. ಮೊದಲಿಗೆ ನಾವು ಚೈನಾ ಈಗ ಅನುಭವಿಸ್ತಿರೋ ಬೇರೆ ಬೇರೆ ಪ್ರಾಬ್ಲಮ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲ ಪ್ರಾಬ್ಲಮ್, ತನ್ನ $7 ಟ್ರಿಲಿಯನ್ ರಿಯಲ್ ಎಸ್ಟೇಟ್ ಮಾರ್ಕೆಟ್ನಲ್ಲಿ ಅನುಭವಿಸ್ತಿರುವ ನಷ್ಟ. ಚೈನಾದ ಸುಮಾರು 25ರಿಂದ 30% ಅಷ್ಟು GDP ಏನಿದೆ ಅದು ಬರೀ ರಿಯಲ್ ಎಸ್ಟೇಟ್ ಕಾಂಟ್ರಿಬ್ಯೂಷನ್ ದಿಂದಾನೇ ಬರ್ತದೆ. ಹೀಗಾಗಿ ಚೈನಾದಲ್ಲಿ ನೀವು ನೋಡ್ತಿರ್ಬೋದು, ಒಂದಿಲ್ಲ ಒಂದು ಯಾವುದೇ ತರಹದ ಕನ್ಸ್ಟ್ರಕ್ಷನ್ ಕಂಟಿನ್ಯೂಸ್ ಆಗಿ ನಡೀತಾನೆ ಇರ್ತದೆ. ಯಾಕಂತಂದ್ರೆ ಅಲ್ಲಿನ ಕನ್ಸ್ಟ್ರಕ್ಷನ್ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಆಗ್ಲಿ ಅಥವಾ ಹೌಸಿಂಗ್ ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಮನೆ ಕಟ್ಟಿಸೋದು ಇರ್ಬೋದು, ಈ ತರ ಯಾವ್ದಾದ್ರು ಒಂದು ಬಿಲ್ಡಿಂಗ್ ನ ಕನ್ಸ್ಟ್ರಕ್ಷನ್ ಅಲ್ಲಿ ನಡೀಲಿಲ್ಲ ಅಂತಂದ್ರೆ ಚೈನಾದಲ್ಲಿನ GDPಯ ಡ್ರಾಪ್ ಅನ್ನ ನಾವು ಕಾಣಬಹುದು. ಆಮೇಲೆ ಚೈನಾದಲ್ಲಿ ಇರುವ ಯೂತ್ಸ್ ಏನಿದ್ರು ಅವರು ಎಂಪ್ಲಾಯ್ಮೆಂಟ್ ಸಿಕ್ಕ ಕೂಡ್ಲೇನೆ ಒಂದು ಮನೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಒಂದು ಆಸೆ ಇದೆ. ಇಂಡಿಯಾದಲ್ಲಿ ಹೇಗೆ ಆಸೆ ಇದೆ ಅದೇ ತರ ಚೈನಾದಲ್ಲಿಯೂ ಕೂಡ ಆದಷ್ಟು ಬೇಗ ಒಂದು ಮನೆಯನ್ನ ನಾವು ಖರೀದಿ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇದೆ. ಈ ಮನಸ್ಥಿತಿಯನ್ನ ಕ್ಯಾಚ್ ಮಾಡ್ಕೊಂಡ ಚೈನೀಸ್ ಸರ್ಕಾರ ಅಲ್ಲಿ ಸಾಕಷ್ಟು ರಿಯಲ್ ಎಸ್ಟೇಟ್ ಕಂಪನೀಸ್ಗಳಿಗೆ ಬ್ಯಾಂಕ್ ಮೂಲಕ ಬೇರೆ ಬೇರೆ ಸಾಲವನ್ನ ಕೊಡಿಸ್ತಾ ಇತ್ತು. ಹೀಗಾಗಿ ಎವರ್ ಗ್ರ್ಯಾಂಡ್, ಕಂಟ್ರಿ ಗಾರ್ಡನ್ ಮತ್ತೆ ಸುನಾಕ್ ಅಂತ ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟ್ ಕಂಪನೀಸ್ಗಳು ಅಲ್ಲಿ ಹುಟ್ಕೊಂಡು ಬಹಳಷ್ಟು ಬೆಳೀತಾ ಇದ್ವು. ಸೊ ಚೈನಾದಲ್ಲಿ ಮನೆಗಳಿಗೆ ಡಿಮಾಂಡ್ ಇದೆ ಅಂದ್ಮೇಲೆ ಈ ರಿಯಲ್ ಎಸ್ಟೇಟ್ ಕಂಪನೀಸ್ ಅದನ್ನ ಎನ್ಕ್ಯಾಶ್ ಮಾಡೋಕೆ ಸಾಕಷ್ಟು ಅಪಾರ್ಟ್ಮೆಂಟ್ಸ್ಗಳನ್ನ, ಬಿಲ್ಡಿಂಗ್ಸ್ಗಳನ್ನ, ಮನೆಗಳನ್ನ, ವಿಲ್ಲಾಸ್ಗಳನ್ನ ಕಟ್ಕೊಂಡು ಚೈನಾ ತುಂಬಾ ತಮ್ಮ ಪ್ರಾಜೆಕ್ಟ್ಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ಸಾಕಷ್ಟು ಒಳ್ಳೆ ಕ್ವಾಲಿಟಿ ಅಥವಾ ಒಳ್ಳೆ ರೇಟಲ್ಲಿ ಜನರಿಗೂ ಕೂಡ ಮನೆ ಸಿಗ್ತಾ ಇತ್ತು. ಹೀಗಾಗಿ ಜನರು ಕೂಡ ಬ್ಯಾಂಕಿಂದ ಸಾಲ ಪಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಬಂದಿದ್ರು. ಆದ್ರೆ ಸಡನ್ ಆಗಿ ಒಂದೆರಡು ವರ್ಷಗಳ ಹಿಂದೆ ಎವರ್ ಗ್ರಾಂಡೆ ಅನ್ನೋ ಒಂದು ಚೈನೀಸ್ ಕಂಪ್ನಿ ಸುಮಾರು 60% ಅಷ್ಟು ತನ್ನ ರಿಯಲ್ ಎಸ್ಟೇಟ್ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡ್ಕೊಂಡಿರುವಂತ ಈ ಕಂಪ್ನಿ ಸಂಪೂರ್ಣವಾಗಿ ದಿವಾಳಿ ಆಗಿದೆ ಅಂತ ಹೇಳಿ ಘೋಷಣೆಯನ್ನ ಮಾಡಿ ಬ್ಯಾಂಕಿಗೆ ತನ್ನ ಸಾಲವನ್ನ ನೀವು ಮನ್ನಾ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ಳುತ್ತೆ. ಆಗ ಸಡನ್ ಆಗಿ ಒಂದು ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಆಗ್ತದೆ. ಈ ಒಂದು ಘಟನೆಯಿಂದ ನಮ್ಗೆ ಗೊತ್ತಾಗೋದು ಏನಂತಂದ್ರೆ, ಅಲ್ಲಿ ಹೌಸಿಂಗ್ ಇಷ್ಟುವರೆಗೂ ಸಪ್ಲೈ ಮಾಡಿದ್ರು ಅಂದ್ರೆ ಎಷ್ಟು ಪ್ರಾಜೆಕ್ಟ್ಸ್ ಅಲ್ಲಿ ಡೆವಲಪ್ ಮಾಡಿದ್ರು ಅಂತಂದ್ರೆ ಅದನ್ನ ಕೊಂಡ್ಕೊಳ್ಳೋಕೆ ಅಷ್ಟು ಜನರೇ ಇರಲಿಲ್ಲ. ಅಂದ್ರೆ ಬೇಡಿಕೆಗಿಂತ ಹೆಚ್ಚಾಗಿ ಸಪ್ಲೈಯನ್ನ ಅವರು ಮಾರ್ಕೆಟ್ ಅಲ್ಲಿ ಕೊಟ್ಬಿಟ್ಟಿದ್ರು. ಯಾಕಂತಂದ್ರೆ ಅವರು ಅಪಾರ್ಟ್ಮೆಂಟ್ ಅಂತಂದ್ರೆ ಅದನ್ನ ಅಡ್ವಾನ್ಸ್ ನ ತಗೊಂಡು ಇವಾಗ್ಲೇ ಕನ್ಸ್ಟ್ರಕ್ಷನ್ ಮಾಡ್ಬೇಕು ಅಂತಲ್ಲ. ಕಂಪ್ನೀಸ್ಗಳು ಏನ್ ಮಾಡ್ತಿದ್ವು ಅಂತಂದ್ರೆ ಮುಂದೆ 2-3 ವರ್ಷಕ್ಕೆ ಮನೆ ಹೇಗಾದ್ರೂ ಸೇಲ್ ಆಗೇ ಆಗ್ತಾವ ಅಂತ ಹೇಳಿ 2 ವರ್ಷಕ್ಕೆ 3 ವರ್ಷಕ್ಕೆ ಆಗುವಷ್ಟು ಮನೆಗಳನ್ನ ಆಲ್ರೆಡಿ ಕನ್ಸ್ಟ್ರಕ್ಷನ್ ಅನ್ನ ಸ್ಟಾರ್ಟ್ ಮಾಡಿ ಅಪಾರ್ಟ್ಮೆಂಟ್ಸ್ಗಳನ್ನ ಡೆವಲಪ್ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ರು. ಆಮೇಲೆ ಇಲ್ಲಿ ಇನ್ನೊಂದು ಎವರ್ ಗ್ರ್ಯಾಂಡೆ ಅಂತ ಕಂಪ್ನೀಸ್ಗಳು ಏನ್ ಮಾಡಿದ್ವು ಅಂತಂದ್ರೆ, ಹೊಸ ಕಸ್ಟಮರ್ಸ್ ಕಡೆಯಿಂದ ತಗೊಂಡ ದುಡ್ಡನ್ನ ಅವರು ಇರೋ ಮನೆ ಫಿನಿಶಿಂಗ್ ಆಗಿರ್ಬೋದು, ಕಂಪ್ಲೀಷನ್ಗೆ ಖರ್ಚು ಮಾಡೋದು ಬಿಟ್ಟು ಹೊಸ ಹೊಸ ಪ್ರಾಜೆಕ್ಟ್ಸ್ಗೆ ಅವರು ಕೈ ಹಾಕೊಂಡು ಹೊಸ ಅಪಾರ್ಟ್ಮೆಂಟ್ಸ್ಗಳನ್ನ ಬಿಲ್ಡ್ ಮಾಡ್ತಾ ಹೋದ್ರು. ಇದರಿಂದ ಏನಾಯ್ತು, ಅಪಾರ್ಟ್ಮೆಂಟ್ಸ್ ಏನೋ ಸಾಕಷ್ಟು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರು, ಆದ್ರೆ ದುಡ್ಡು ಕೊಟ್ಟ ಕಸ್ಟಮರ್ಗೆ ಇಮಿಡಿಯೇಟ್ ಆಗಿ ತನ್ನ ಮನೆಗೆ ಮೂವ್ ಆಗ್ಬೇಕು ಅನ್ನೋಕೆ ಎಲ್ಲಾ ಸಂಪೂರ್ಣವಾದ ಫೆಸಿಲಿಟೀಸ್ ಇರ್ತಾ ಇರ್ಲಿಲ್ಲ. ಹೀಗಾಗಿ ಸಾಕಷ್ಟು ಅಪಾರ್ಟ್ಮೆಂಟ್ಸ್ಗಳು ಹೊಸದಾಗಿ ಕನ್ಸ್ಟ್ರಕ್ಟ್ ಆಗಿದ್ರು ಕೂಡ ಅವು ಖಾಲಿ ಉಳಿಯೋಕೆ ಶುರು ಆಯ್ತು. ಆಮೇಲೆ ಸಡನ್ ಸ್ಲೋಲಿ ಕಸ್ಟಮರ್ಸ್ ಏನ್ ಮಾಡ್ತಾರೆ, ಪೇಷನ್ಸ್ ಕಳ್ಕೊಂಡ್ಮೇಲೆ ಇಲ್ಲ ನಮ್ಗೆ ಈ ಅಪಾರ್ಟ್ಮೆಂಟ್ ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿ ದುಡ್ಡನ್ನು ವಾಪಸ್ ಕೇಳೋಕೆ ಶುರು ಮಾಡಿದ್ರು. ಹೀಗಾಗಿ ಎವರ್ ಗ್ರಾಂಡೆ ಅಂತ ಕಂಪ್ನಿ ಎಷ್ಟೇ ದೊಡ್ಡ ಒಂದು ರಿಯಲ್ ಎಸ್ಟೇಟ್ ಕಂಪ್ನಿ ಆಗಿತ್ತು, ಸುಮಾರು 60% ಅಷ್ಟು ರಿಯಲ್ ಎಸ್ಟೇಟ್ ಮಾರ್ಕೆಟ್ನ ಇದು ಚೈನಾದಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿತ್ತು. ಆದ್ರೂ ಕೂಡ ರಾತೋರಾತ್ರಿ ಇಂಥ ಒಂದು ದೊಡ್ಡ ಕಂಪ್ನಿ ಕೂಡ ದಿವಾಳಿ ಆಗಿದೆ ಅಂತ ಹೇಳಿ ಘೋಷಣೆ ಮಾಡಿ ಸರ್ಕಾರದ ಮುಂದೆ ಸಹಾಯಕ್ಕೆ ಕೈ ಚಾಚಬೇಕಾಯಿತು. ಸೊ ಎವರ್ ಗ್ರಾಂಡೆ, ಸುನಾಕ್ ಮತ್ತೆ ಕಂಟ್ರಿ ಗಾರ್ಡನ್ ಅಂತ ಈ 3 ರಿಯಲ್ ಎಸ್ಟೇಟ್ ಕಂಪ್ನೀಸ್ ಸೇರ್ಕೊಂಡು ಸುಮಾರು $7 ಟ್ರಿಲಿಯನ್ ಪ್ರಾಪರ್ಟೀಸ್ನ ಡೀಲ್ ಮಾಡಿಕೊಂಡು ಅದರ ಸಾಲವನ್ನ ಬ್ಯಾಂಕ್ ಮೂಲಕ ಅವರು ಪಡೆದುಕೊಂಡಿದ್ರು. ಇದನ್ನ ಕಟ್ಟೋಕೆ ಆಗ್ಲಿಲ್ಲ ಅಂತಂದ್ಮೇಲೆ ಸುಮಾರು $7 ಟ್ರಿಲಿಯನ್ ಸಾಲ ರಾತೋರಾತ್ರಿ ಚೈನೀಸ್ ಸರ್ಕಾರದ ತಲೆಗೆ ಬಂದು ಬಿದ್ದಿತ್ತು. ಇವತ್ತಿಗೂ ಕೂಡ ಚೈನಾದಲ್ಲಿ 5 ಮನೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರೆ ಅಲ್ಲಿ ಒಂದು ಮನೆ ಖಾಲಿ ಉಳಿತಿದೆ. ಅಂತಂದ್ರೆ 5 ಮನೆ ಕನ್ಸ್ಟ್ರಕ್ಟ್ ಮಾಡಿದ್ರು ಕೂಡ ಒಂದು ಮನೆ ಏನ್ ಮಾಡಿದ್ರು ಅದು ಸೇಲ್ ಆಗ್ತಾ ಇಲ್ಲ, ಅಂದ್ರೆ ಪರ್ಚೇಸ್ ಮಾಡೋಕೆ ಜನರೇ ಇಲ್ಲ ಅಂತ ಹೇಳಿ. ಇನ್ನೊಂದು ವಿಚಾರ, ಇವತ್ತಿಗೂ ಕೂಡ ಚೈನಾದಲ್ಲಿ ಸುಮಾರು 8 ಕೋಟಿಯಷ್ಟು ಮನೆಗಳು ಅಥವಾ ಅಪಾರ್ಟ್ಮೆಂಟ್ಸ್ಗಳು ಖಾಲಿಯಾಗಿದೆ. ಅದನ್ನ ಅವರು ಗೋಸ್ಟ್ ಸಿಟೀಸ್ ಅಂತ ಹೇಳಿ ಕರೀತಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಟೌನ್ಶಿಪ್ ಮತ್ತೆ ಸಿಟೀಸ್ ಏನೋ ಕಟ್ಕೊಂಡ್ಬಿಟ್ಟಿದ್ದಾರೆ, ಆದ್ರೆ ಅಲ್ಲಿ ವಾಸ ಮಾಡೋಕೆ ಜನನೇ ಇಲ್ಲ. ಹೀಗಾಗಿ ಸಂಪೂರ್ಣವಾಗಿ ಒಂದು ಊರನ್ನೇ ಊರ ನಾವು ಖಾಲಿಯಾಗಿ ನೋಡ್ಬೋದು. ಇದನ್ನ ಅವರು ಘೋಸ್ಟ್ ಸಿಟೀಸ್ ಅಂತ ಹೇಳಿ ಕರೀತಾರೆ. ಚೈನಾ ಅಪಾರ್ಟ್ಮೆಂಟ್ ಏನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇತ್ತು, ಆದ್ರೆ ಅಲ್ಲಿ ಉಳಿಯೋಕೆ ಜನರು ಬರ್ತಾ ಇರಲಿಲ್ಲ ಹೊರತು ದೆವ್ವಗಳು ಅಥವಾ ಭೂತಗಳು ಬಂದು ಅಲ್ಲಿ ವಾಸ ಮಾಡ್ತಾ ಇದ್ವು. ಎರಡನೇ ಇಂಪಾರ್ಟೆಂಟ್ ಪ್ರಾಬ್ಲಮ್, ಎರಡನೇ ಸಮಸ್ಯೆ ಏನಂತಂದ್ರೆ ಚೈನೀಸ್ ಗೌರ್ಮೆಂಟ್ಗಳು ಸಾಕಷ್ಟು ಸಾಲವನ್ನ ಮಾಡ್ಕೊಂಡಿತ್ತು. ಸಾಲ ಮಾಡ್ಕೊಳ್ಳೋದು ಡೆವಲಪ್ಮೆಂಟ್ಗೋಸ್ಕರ ಹೊಸದೇನಲ್ಲ, ಆದ್ರೆ ಚೈನಾ ದೇಶದ ಒಳಗಡೆ ಏನು ಸಾಕಷ್ಟು ಪ್ರಾವಿನ್ಸಸ್ಗಳಿದ್ವು, ನಾವು ಏನು ರಾಜ್ಯಗಳಂತ ಹೇಳಿ ಕರಿತೀವಿ, ಅಲ್ಲಿ ಅವರು ಅದನ್ನ ಪ್ರಾವಿನ್ಸ್ ಅಂತ ಹೇಳಿ ಕರೀತಾರೆ. ಸೊ ಆ ಪ್ರಾವಿನ್ಸಸ್ಗಳಿಗೂ ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ತಾ ಇತ್ತು, ಟಾರ್ಗೆಟ್ ಅನ್ನ ಕೊಡ್ತಾ ಇತ್ತು ಚೈನೀಸ್ ಸರ್ಕಾರ. ನೀವು ಇಷ್ಟು GDP ಈ ವರ್ಷದಲ್ಲಿ ನೀವು ಮಾಡ್ಲೇಬೇಕು, ಅಂದ್ರೆ ನಿಮಗೆ ಮುಂದಿನ ಸಲ ನಿಮ್ಗೆ ಬೇಕಾದ ಫಂಡ್ಸ್ ಅನ್ನ ನಾವು ಕೊಡ್ತೀವಿ ಅಂತ ಹೇಳಿ. ಹೀಗಾಗಿ ಅಲ್ಲಿನ ಗೌರ್ಮೆಂಟ್ಗಳಿಗೂ ಒಂದು ಪ್ರೆಷರ್ ಬಿದ್ದು ಅವರು ಬ್ಯಾಂಕಿಂದ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಸಾಲವನ್ನ ಪಡೆದುಕೊಂಡು ಆ ಪ್ರಾಜೆಕ್ಟ್ ಯಾರಿಗೂ ಬೇಕೋ ಬೇಡೋ ಅನ್ನೋದು ಯಾವುದೇ ತರದ ಚರ್ಚೆ ಇಲ್ಲದೇನೆ ಪ್ರಾಜೆಕ್ಟ್ಸ್ಗಳಿಗೆ ಕೈ ಹಾಕಿ ಸಾಕಷ್ಟು ಡೆವಲಪ್ಮೆಂಟ್ ಅನ್ನ ಮಾಡ್ಕೊಂಡು ಹೋಗ್ಬಿಟ್ರು. ಹೀಗಾಗಿ ಅಲ್ಲಿನ ಸರ್ಕಾರಕ್ಕೆ ಡೆವಲಪ್ಮೆಂಟ್ ಮಾಡಿ GDP numbers ತಗೊಂಡ್ರೇನೆ ನಮಗೆ ಮುಂದಿನ ವರ್ಷದಲ್ಲಿ ನಮಗೆ ಬೇಕಾದ ಫಂಡ್ಸ್ ಸಿಗ್ತಾವೆ ಅಂತ ಹೇಳಿ ಅವರು ಬೇಕಾಬಿಟ್ಟಿ ಹಣವನ್ನ ಸಾಲದ ಮೂಲಕ ಪಡೆದು ಸಾಕಷ್ಟು ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ಸ್ನ ಮಾಡಿದ್ರು. ಆ ಡೆವಲಪ್ಮೆಂಟಲ್ ಮಾಡಿ ಜನರಿಗೆ ಅದು ಇಷ್ಟನೋ ಕಷ್ಟನೋ ಏನೇ ಇದ್ರೂ ಕೂಡ ಅಲ್ಲಿ ನಾವು ಏನಾದರೂ ಒಂದು ಪ್ರಾಜೆಕ್ಟ್ನ ಮಾಡ್ತಾನೆ ಇರಬೇಕು ಅಂತ ಹೇಳಿ ಪ್ರಾಜೆಕ್ಟ್ನ ಮಾಡಿ ಮಾಡಿ ಸಾಕಷ್ಟು ಸಾಲದಲ್ಲಿ ಇಂಥ ಪ್ರಾವಿನ್ಸಸ್ಗಳು, ಇಂಥ ರಾಜ್ಯಗಳು ಸಿಕ್ಕಾಕೊಂಡ್ಬಿಟ್ಟು. ಇವತ್ತಿಗೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಈ ರಾಜ್ಯಗಳಿಗೆ ಫಂಡ್ಸ್ ಏನಾದರೂ ಕೊಟ್ರೆ ಸುಮಾರು 70ರಿಂದ 90% ಅಷ್ಟು ಬರೀ ಅವರು ತಮ್ಮ ಹಳೆ ಇಂಟ್ರೆಸ್ಟ್ ಪಾವತಿಗೆ ಕೊಡೋಕೆನೆ ಅವರು ಹಣವನ್ನ ವ್ಯಯ ಮಾಡ್ತಾರೆ. ಅಂದ್ರೆ ಅಷ್ಟು ಸಾಲ ಈಗ ಅವರು ಪಡೆದುಕೊಂಡು ಬ್ಯಾಕ್ಲಾಗ್ ನಲ್ಲಿ ಇಟ್ಕೊಂಡಿದ್ದಾರೆ. ಒಂದು 100 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದ್ರೆ ಸುಮಾರು 70ರಿಂದ 90 ರೂಪಾಯಿ ಅಷ್ಟು ಅವರು ಬರೇ ಈ ಸಾಲದ ಬಡ್ಡಿಗೆ ಅವರು ಪಾವತಿ ಮಾಡ್ತಾ ಇದ್ದಾರೆ. ಒಂದು ಅಂಕಿ ಅಂಶ ಪ್ರಕಾರ ಅಲ್ಲಿನ ರಾಜ್ಯಗಳು ಚೈನಾ ಸರ್ಕಾರದಿಂದ ಮಾಡಿದ ಸಾಲಗಳು ಸುಮಾರು $13 ಟ್ರಿಲಿಯನ್. ಅಂದ್ರೆ ಚೈನಾದ ಎಕನಾಮಿ ಇರೋದೇ 17ರಿಂದ 18 ಟ್ರಿಲಿಯನ್ ಡಾಲರ್ ಅಷ್ಟು ಎಕನಾಮಿ ಇದೆ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಸುಮಾರು 13 ಟ್ರಿಲಿಯನ್ ಡಾಲರ್ಗಳಷ್ಟು ಈ ರಾಜ್ಯಗಳು ಕೇಂದ್ರ ಸರ್ಕಾರ ಹತ್ರ ಸಾಲವನ್ನ ಮಾಡಿ ಬೆಟ್ಟದಷ್ಟು ಸಾಲವನ್ನ ಬೆಳೆಸಿ ಇಟ್ಟಿದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಅಲ್ಲಿ ಒಂದು ಮಾತು ಹೇಳ್ತಾರೆ, ಅಂದ್ರೆ ಲೇಔಟ್ ಸೇಲ್ ಆಗೋದು ಸ್ಟಾಪ್ ಆಯ್ತಂದ್ರೆ ಅಲ್ಲಿ ಸರ್ಕಾರ ಉಸಿರಾಡೋದು ಸ್ಟಾಪ್ ಮಾಡ್ತವೆ ಅಂತ ಹೇಳಿ. ಆಮೇಲೆ ಮೂರನೇ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ ಚೈನಾದಲ್ಲಿರೋ ಪಾಪ್ಯುಲೇಷನ್ ಕುಸಿತ. ಇದಕ್ಕೆ ಡೆಮೋಗ್ರಫಿಕ್ ಅಂತ ಕರೀತಾರೆ. ಆ ಡೆಮೋಗ್ರಫಿ ಕ್ರಮೇಣವಾಗಿ ಅಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅಲ್ಲಿರೋ ಅತಿ ಕಡಿಮೆ TFR rate. So TFR rate ಅಂದ್ರೆ ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಕರಿತೀವಿ. ಅಂದ್ರೆ ಒಂದು ಕುಟುಂಬಕ್ಕೆ ಸುಮಾರು ಇಬ್ರು ಮಕ್ಕಳಿದ್ರೆ ಈಗಿನ ಪಾಪ್ಯುಲೇಷನ್ ಏನಿದೆ ಅದನ್ನ ರೀಪ್ಲೇಸ್ ಮಾಡ್ತಾರೆ ಅಂತ ಹೇಳಿ. ಅಂದ್ರೆ ಅಪ್ಪ ಅಮ್ಮ ಅವ್ರಿಗೆ ಇಬ್ರು ಮಕ್ಕಳು ಇದ್ರೆ ಆ ಅಪ್ಪ ಅಮ್ಮ ವಯಸ್ಸಾಗಿ ಅವರು ನಾಳೆ ತೀರ್ ಹೋದ್ರೆ ಈ ಎರಡು ಮಕ್ಕಳು ಅವರ ಸ್ಥಾನವನ್ನ ತಗೋತಾರೆ. ಹೀಗಾದ್ರೆ ಪಾಪ್ಯುಲೇಷನ್ ನಿಮಗೆ ಕನ್ಸಿಸ್ಟೆಂಟ್ ಆಗಿ ಒಂದು ಸೇಮ್ ಲೆವೆಲ್ನ ಮೇಂಟೈನ್ ಮಾಡೋಕೆ ಆಗ್ತದೆ. ಆ TFR rate ಏನಾದರೂ ಕುಸಿದ್ರೆ, ಸಪೋಸ್ ಒಂದು ಅಪ್ಪ ಅಮ್ಮಗೆ ಬರೀ ಒಂದೇ ಒಂದು ಮಗು ಇತ್ತಂತಂದ್ರೆ ಆ ಪಾಪ್ಯುಲೇಷನ್ ಕ್ರಮೇಣವಾಗಿ ಹಾಫ್ ಆಗ್ತಾ ಬರ್ತದೆ. ಯಾಕಂತಂದ್ರೆ ಈಗ ಇಬ್ಬರ ಜಾಗವನ್ನ ಬರೀ ಒಂದು ಮಗು ಅವರ ಸ್ಥಾನವನ್ನ ತಗೊಳ್ತಾ ಇದೆ. ಹೀಗಾಗಿ ಪಾಪ್ಯುಲೇಷನ್ ಇವತ್ತು let's say ಒಂದು 100 ಕೋಟಿ ಇತ್ತಂತಂದ್ರೆ ನೀವು ಬರೀ ಒಂದೇ ಒಂದು ಮಗುವನ್ನ ಜನ್ಮ ಕೊಟ್ರೆ ಕ್ರಮೇಣವಾಗಿ ಆ ದೇಶದ ಪಾಪ್ಯುಲೇಷನ್ ಅರ್ಧ ಆಗ್ತದೆ, 100 ಕೋಟಿಯಿಂದ 50 ಕೋಟಿ ಆಗ್ತದೆ. ಹೀಗಾಗಿ ಚೈನಾ ಪರಿಸ್ಥಿತಿ ಕೂಡ ಇದೇ ತರದ ಪರಿಸ್ಥಿತಿಯಾಗಿ ಇವತ್ತು ನಾವು ನೋಡ್ಬೋದು. ಇದಕ್ಕೆ ಮೂಲವಾದ ಕಾರಣ ಏನಂತಂದ್ರೆ ಅವರು ಒಂದು ಪಾಲಿಸಿಯನ್ನ ತಗೊಂಡ್ಬರ್ತಾರೆ, ಒನ್ ಚೈಲ್ಡ್ ಪಾಲಿಸಿ ಅಂತೇಳಿ. ಒನ್ ಚೈಲ್ಡ್ ಪಾಲಿಸಿ ಅಂತಂದ್ರೆ ಆವಾಗ ಏನು ಬೆಳೀತಾ ಇರುವ ಪಾಪ್ಯುಲೇಷನ್ ನ ಕಂಟ್ರೋಲ್ ಮಾಡಬೇಕು, ಅವ್ರ ಹತ್ರ ಅಷ್ಟು ಆಹಾರ ಇರಲಿಲ್ಲ, ಬೇಕಾದ ಸವಲತ್ತುಗಳು ಅಥವಾ ಬೇಕಾದ ಸಂಪತ್ತು ಇರಲಿಲ್ಲ ಅಂತ ಹೇಳಿ ಅವಾಗ ಚೈನೀಸ್ ಗೌರ್ಮೆಂಟ್ ಏನ್ ಮಾಡ್ತದೆ, ಪ್ರತಿಯೊಂದು ಕುಟುಂಬಕ್ಕೆ ನೀವು ಒಂದೇ ಒಂದು ಮಗುವನ್ನ ಹೆರಬೇಕು, ಅದಕ್ಕಿಂತ ಹೆಚ್ಚಾಗಿ ನೀವೇನಾದ್ರೂ ಮಗು ಹೆತ್ತರೆ ಅವರಿಗೆ ಯಾವುದೇ ತರದ ಬೆನಿಫಿಟ್ಸ್ ಆಗಿರ್ಬೋದು, ಯಾವುದೇ ತರದ ಸರ್ಕಾರದಲ್ಲಿ ಕೆಲಸ ಆಗಿರ್ಬೋದು, ಸವಲತ್ತು ಆಗಿರ್ಬೋದು, ಅದು ಅವರಿಗೆ ಕೊಡಲ್ಲ ಅಂತ ಹೇಳಿ ಚೈನೀಸ್ ಗೌರ್ಮೆಂಟ್ ಡಿಸೈಡ್ ಮಾಡಿದ್ಮೇಲೆ ಸಾಕಷ್ಟು ಕುಟುಂಬಗಳು ಅವರ ಮಗುವನ್ನ ಫ್ಯಾಮಿಲಿ ಪ್ಲಾನಿಂಗ್ ಮೂಲಕ 2-3 ಮಕ್ಕಳು ಮಾಡ್ಕೋವಂಥ ಕುಟುಂಬಗಳು ಅವಾಗ ಬರೇ ಒಂದೊಂದು ಮಗುವನ್ನ ಹೆರೋಕೆ ಶುರು ಮಾಡಿದ್ರು. ಹೀಗಾಗಿ ಕ್ರಮೇಣವಾಗಿ ಅವರ ಪಾಪ್ಯುಲೇಷನ್ ಕಂಟ್ರೋಲ್ ಬಂತು. ಹೀಗಾಗಿ ಅಲ್ಲೂ ಸವಲತ್ತುಗಳನ್ನ ಚೆನ್ನಾಗಿ ಬಳಕೆ ಮಾಡಿಕೊಂಡು ಅವರ ಡೆವಲಪ್ಮೆಂಟ್ಗೂ ಕೂಡ ಸ್ವಲ್ಪ ಮಟ್ಟಿಗೆ ಕಾರಣ ಆಯಿತು. ಆದ್ರೆ ಈಗ ಅವರ ಪರಿಸ್ಥಿತಿ ಏನಿದೆ ಅಂತಂದ್ರೆ, ಪಾಪ್ಯುಲೇಷನ್ ಏನೋ ಚೆನ್ನಾಗಿದೆ, ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ತುಂಬಾ ವೇಗವಾಗಿ ಬೆಳೆಸಿ ಒಂದು ಬೃಹತ್ ಸಾಮ್ರಾಜ್ಯವನ್ನೇ ಅವರು ಕಟ್ಕೊಂಡಿದ್ದಾರೆ. ಆದ್ರೆ ಈ ಸಾಮ್ರಾಜ್ಯವನ್ನ ನಡೆಸಬೇಕಂದ್ರೆ ಸಾಮ್ರಾಜ್ಯಕ್ಕೆ ಜನ ಇರಬೇಕು. ಆ ಮ್ಯಾನುಫ್ಯಾಕ್ಚರಿಂಗ್ ಕಂಟಿನ್ಯೂ ಆಗ್ಬೇಕಂತಂದ್ರೆ ಆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೂ ಕೂಡ ಜನರು ಬೇಕು, ಕೆಲಸಗಾರರು ಬೇಕು. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಿದೆ, ಒನ್ ಚೈಲ್ಡ್ ಪಾಲಿಸಿಯಿಂದ ಮಾಡ್ಕೊಂಡಿರುವಂತಹ ಒಂದು ಪರಿಸ್ಥಿತಿಯಿಂದ ಈಗ ಪಾಪ್ಯುಲೇಷನ್ ಅಥವಾ ಅವರ ಜನಸಂಖ್ಯೆ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ 1.4 ಬಿಲಿಯನ್ ಇವತ್ತಿನ ಪಾಪ್ಯುಲೇಷನ್ ಅಂತ ಹೇಳಿ ಚೈನಾ ಹೇಳ್ತಾ ಇದೆ, ಸರಿ ಸುಮಾರು ಭಾರತದಷ್ಟು. ಆದ್ರೆ ಈ ಪಾಪ್ಯುಲೇಷನ್ ಈಗ ಕ್ರಮೇಣವಾಗಿ ಕಡಿಮೆ ಆಗ್ತಾ ಇದೆ. ಸೊ 2050 ಬರೋಷ್ಟರಲ್ಲಿ, ಅಂದ್ರೆ ಇನ್ನೊಂದು 25 ವರ್ಷ ಅನ್ನುವಷ್ಟರಲ್ಲಿ ಚೈನಾದ ಪಾಪ್ಯುಲೇಷನ್ ಈ 1.4 ಬಿಲಿಯನ್ ಇಂದ ಸುಮಾರು 800 ಮಿಲಿಯನ್ ವರೆಗೂ, ಅಂದ್ರೆ 140 ಕೋಟಿಯಿಂದ ಬರೀ 80 ಕೋಟಿಗೆ ಬಂದು ತಲುಪುವ ಎಲ್ಲ ಸಾಧ್ಯತೆ ಇದೆ. ಆ 80 ಕೋಟಿಯಲ್ಲಿ ಹೆಚ್ಚು ಅಲ್ಲಿನ ಸೀನಿಯರ್ ಸಿಟಿಸನ್ಸ್ಗಳು ಇರ್ತಾರೆ. ಅಂದ್ರೆ ವರ್ಕಿಂಗ್ ಪಾಪ್ಯುಲೇಷನ್ ಇರೋಲ್ಲ, ಕೆಲಸ ಮಾಡೋಕೆ ಯುವಕರು ಬೇಕು. ಆದ್ರೆ ಯುವಕರ ಪಾಪ್ಯುಲೇಷನ್ ತೀರಾ ಕಡಿಮೆ ಆಗಿ ಬರೀ ಈ ಸೀನಿಯರ್ ಸಿಟಿಸನ್ಸ್ ಪಾಪ್ಯುಲೇಷನ್ ತುಂಬಾ ಜಾಸ್ತಿ ಆಗೋ ಎಲ್ಲ ಸಾಧ್ಯತೆ ಇದೆ. ಇದರಿಂದ ಏನಾಗ್ತದೆ, ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ಬೀಳ್ತಾರೆ. ಈ ಸೀನಿಯರ್ ಸಿಟಿಸನ್ಸ್ ಕೆಲಸ ಮಾಡೋದಿಲ್ಲ, ತಿರುಗಿ ಸರ್ಕಾರದ ಕಡೆಯಿಂದಾನೇ ಸಾಕಷ್ಟು ಬೆನಿಫಿಟ್ಸ್ ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹೆಲ್ತ್ ಕೇರ್, ಅವರ ಆರೋಗ್ಯಕ್ಕೆ ಸಾಕಷ್ಟು ಹಣವನ್ನ ಸರ್ಕಾರ ಖರ್ಚು ಮಾಡ್ಬೇಕಾಗ್ತದೆ. ಅವರಿಗೆ ತಿಂಗಳಿಗೆ ಇನ್ಕಮ್ ಇರೋದಿಲ್ಲ, ರಿಟೈರ್ಮೆಂಟ್ ಆಗಿರ್ತಾರೆ. ಹೀಗಾಗಿ ಅವ್ರಿಗೆ ಇನ್ಕಮ್ ಇಲ್ಲ ಅಂತಂದ್ರೆ ಸರ್ಕಾರ ಕಡೆಯಿಂದನೂ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಒಂದು ಪೆನ್ಷನ್ ಮೂಲಕ ಏನಾದ್ರೂ ಬರ್ಲಿ ಅಂತ ಹೇಳಿ. ಆದ್ರೆ ಅದು ಪೆನ್ಷನ್ ಕೊಡ್ಬೇಕು ಅಂತಂದ್ರೆ ಯುವಕರು ಬೇಕು, ಕೆಲಸ ಮಾಡಿ ಒಂದು ಆರ್ಥಿಕತೆಯನ್ನ ಬೆಳೆಸೋಕೆ. ಆದ್ರೆ ಅಲ್ಲಿ ಯುವಕರ ಪಾಪ್ಯುಲೇಷನ್ ಕಡಿಮೆ ಆಗೋದ್ರಿಂದ ಈ ಮ್ಯಾನುಫ್ಯಾಕ್ಚರಿಂಗ್ ಸಾಮ್ರಾಜ್ಯ ಏನು ಅವ್ರು ಕಟ್ಕೊಂಡಿದ್ದಾರೆ ಅದು ಕುಸಿಯುವ ಸಾಧ್ಯತೆ ನಮಗೆ ಕಾಣಿಸ್ತಾ ಇದೆ. ನಾಲ್ಕನೇ ಸಮಸ್ಯೆ, ಚೈನಾವನ್ನ ಫ್ಯಾಕ್ಟರಿ ಆಫ್ the world ಅಂತ ಹೇಳಿ ನಾವು ಕರಿತೀವಿ. ಯಾಕಂತಂದ್ರೆ ಬೇಕಾದ ಎಲ್ಲಾ ಫ್ಯಾಕ್ಟ್ರೀಸ್ಗಳು ಇವತ್ತು ಚೈನಾದಲ್ಲಿದೆ. ನಮಗೆ ಒಂದು ಸೂಜಿಯಿಂದ ಹಿಡ್ಕೊಂಡು ಒಂದು ಏರೋಪ್ಲೇನ್ ವರೆಗೂ ಎಲ್ಲಾ ತರಹದ ಫ್ಯಾಕ್ಟ್ರೀಸ್ಗಳು ಇವತ್ತು ಚೈನಾದಲ್ಲಿ ಆಪರೇಟ್ ಮಾಡ್ತವೆ, ಕೆಲಸ ಮಾಡ್ತಾ ಇದೆ. ಅಲ್ಲಿಂದ ಮ್ಯಾನುಫ್ಯಾಕ್ಚರ್ ಆದ ಪ್ರಾಡಕ್ಟ್ಸ್ ಜಗತ್ತಿನ ಮೂಲೆ ಮೂಲೆಗೂ ಹೋಗ್ತಾ ಇದೆ. ಆದ್ರೆ ಇಂಥ ಒಂದು ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ನ ಒಂದು ಸಾಮ್ರಾಜ್ಯ ಕಟ್ಕೊಂಡಿರುವಂತಹ ಚೈನಾ ಈಗ ಅಲ್ಲೇ ಒಂದೊಂದು ಕಂಪನೀಸ್ ದಿನೇ ದಿನೇ ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕಂತಂದ್ರೆ ಆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆನೆ ಅಂಟ್ಕೊಂಡಿರುವಂತಹ ಸಾಕಷ್ಟು ಸಮಸ್ಯೆಗಳು ಮತ್ತೆ ಈ ಜಿಯೋ ಪಾಲಿಟಿಕ್ಸ್ ನ ಒಂದು ರೆಸ್ಟ್ರಿಕ್ಷನ್ಸ್ಗಳು ಇವೆಲ್ಲ ಸೇರ್ಕೊಂಡು ಹಂತ ಹಂತವಾಗಿ ಒಂದೊಂದು ಕಂಪನೀಸ್ಗಳು ಅಲ್ಲಿಂದ ಹೊರ ಹೋಗಿ ಇಂಡಿಯಾ, ವಿಯೆಟ್ನಾಂ, ಈ ಥರ ಥೈಲ್ಯಾಂಡ್ ಇಂಥ ಕಂಟ್ರೀಸ್ಗಳಿಗೆ ಶಿಫ್ಟ್ ಮಾಡ್ತಾ ಇದ್ದಾವೆ. ಆಮೇಲೆ 2023ರಲ್ಲಿ ಸುಮಾರು 80% ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಚೈನಾದಲ್ಲಿ ಕಡಿಮೆ ಆಗಿದೆ. ಅಂತಂದ್ರೆ ಹೊಸದಾಗಿ ಬಂದು ಚೈನಾದಲ್ಲಿ ನಾವು ಇವತ್ತು ಫ್ಯಾಕ್ಟ್ರಿ ಹಾಕ್ತೀವಿ ಅಂತ ಹೇಳಿ ಹೊಸ ಇನ್ವೆಸ್ಟ್ಮೆಂಟ್ ಹುಡ್ತಾ ಇಲ್ಲ. ಹೀಗಾಗಿ ಚೈನಾಗೆ ತನ್ನ ಆರ್ಥಿಕತೆ ಮೇಲೆಗೆ ಒಂದು ಪ್ರೆಷರ್ ಬಂದಿದೆ. ಈಗ ಆರ್ಥಿಕತೆ ಓಡಬೇಕು ಅಂತಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇನ್ನೂ ಗ್ರೋ ಆಗಬೇಕು. ಗ್ರೋ ಆಗಿ ಯುವಕರಿಗೆ ಸಂಬಳ ಬರಬೇಕು. ಅಲ್ಲಿನ ಯುವಕರಿಗೆ ಸಂಬಳ ಬಂದ ಮೇಲೆ ಅಲ್ಲಿನ ಜೀವನ ಮಟ್ಟ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಬೆಳೀತದೆ. ಅವರ ಜೀವನ ಮಟ್ಟ ಏರಿದ ಮೇಲೆ ಅವರು ಖರ್ಚು ಮಾಡೋಕೆ ಶುರು ಮಾಡ್ತಾರೆ. ಅವ್ರು ಖರ್ಚು ಮಾಡಿದ ಮೇಲೆ ಅಲ್ಲಿನ ಲೋಕಲ್ ಎಕನಾಮಿ ಕೂಡ ಡೆವಲಪ್ ಆಗ್ತಾ ಇದೆ. ಆದ್ರೆ ಈಗ ಒಂದೊಂದು ಫ್ಯಾಕ್ಟ್ರೀಸ್ ಬಿಟ್ಟು ಹೋದ್ಮೇಲೆ ಅವರಿಗೆ ಮೊಟ್ಟ ಮೊದಲಿಗೆ ಕಾಡೋದೇ ನಿರುದ್ಯೋಗದ ಸಮಸ್ಯೆ. ಇರೋ ಯುವಕರಿಗೆ ಕೆಲಸ ಸಿಗ್ಲಿಲ್ಲ ಅಂತಂದ್ರೆ ಅವರ ಇನ್ಕಮ್ ಕಟ್ ಆಗ್ಬಿಡುತ್ತೆ. ಅವ್ರ ಇನ್ಕಮ್ ಕಟ್ ಆದ್ಮೇಲೆ ಅವರು ದಿನಬಳಕೆ ಸಾಮಾನುಗಳು, ರೇಷನ್ ಆಗಿರ್ಬೋದು, ಅವರು ಬಳಸ್ತಾ ಇರುವಂಥ ವಸ್ತುಗಳಾಗಿರ್ಬೋದು, ಇದರ ಡಿಮಾಂಡ್ ಮಾರ್ಕೆಟಲ್ಲಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗ್ತದೆ. ಒಂದ್ಸಲ ಈ ಡಿಮಾಂಡ್ ಏನಾದರೂ ಕಡಿಮೆ ಆಯ್ತಂತಂದ್ರೆ ಲೋಕಲ್ ಎಕನಾಮಿ ಡೆವಲಪ್ ಆಗೋಕೆ ಸಾಧ್ಯ ಆಗೋದಿಲ್ಲ. ಈ ಎಲ್ಲ ಕಾರಣಗಳಿಂದ ಚೈನಾ ಎಕನಾಮಿ ಸ್ಲೋ ಡೌನ್ ನಾವು ಈ ಕಾರಣಗಳಿಂದ ನೋಡ್ತಾ ಇದ್ದೀವಿ. ಕೊನೆಯದಾಗಿ ಅಲ್ಲಿ ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆ ಬಹಳ ಚೈನೀಸ್ ಗೌರ್ಮೆಂಟ್ಗೆ ಕಾಡ್ತಾ ಇದೆ. ಸುಮಾರು 21% ಇವತ್ತು ಅಲ್ಲಿನ ಯುವಕರು ಅನ್ಎಂಪ್ಲಾಯ್ಡ್ ಇದ್ದಾರೆ ಅಂತ ಹೇಳಿ ಒಂದು ಡೇಟಾ ನಮಗೆ ಹೇಳ್ತದೆ. ಆ ಡೇಟಾ ನಾವು ನಂಬೋದಾದ್ರೆ ಚೈನಾದ ಯುವಕರು 21% ಅಷ್ಟು ಜನ ಕೆಲಸ ಮಾಡ್ತಾ ಇಲ್ಲ. ಇದೇ ಕಾರಣಕ್ಕಿರ್ಬೋದು ಚೈನೀಸ್ ಗೌರ್ಮೆಂಟ್ ಯಾವುದೇ ಡೇಟಾವನ್ನ ಪಬ್ಲಿಷ್ ಮಾಡ್ತಾ ಇಲ್ಲ. ನಾವು ಹೇಗೆ ಭಾರತ ಸರ್ಕಾರ ಡೇಟಾವನ್ನ ಪಬ್ಲಿಷ್ ಮಾಡ್ತದೋ ಅದೇ ತರ ಚೈನಾ ಕೂಡ ಡೇಟಾವನ್ನ ಪಬ್ಲಿಷ್ ಮಾಡಿಕೊಂಡು ಬರ್ತಾ ಇತ್ತು. ಆದರೆ ಕಳೆದ ಕೆಲವೊಂದು ವರ್ಷಗಳಿಂದ ಯಾವುದೇ ತರದ ಅಂಕಿಅಂಶ ಎಂಪ್ಲಾಯ್ಮೆಂಟ್ ಕುರಿತು ಚೈನೀಸ್ ಗೌರ್ಮೆಂಟ್ ಪಬ್ಲಿಷ್ ಮಾಡ್ತಾ ಇಲ್ಲ. ಸೊ ಇದರಿಂದ ಸಾಕಷ್ಟು ಎಕ್ಸ್ಪರ್ಟ್ಸ್ಗಳಾಗಿರ್ಬೋದು ಅಥವಾ ಸಾಕಷ್ಟು ನ್ಯೂಸ್ ಮೀಡಿಯಾ ಔಟ್ಲೆಟ್ಸ್ಗಳು ಒಂದು ಎಸ್ಟಿಮೇಟ್ ಏನು ಮಾಡ್ತಾ ಇದೀವಿ ಅಂತಂದ್ರೆ ಚೈನಾದಲ್ಲಿ ನಿರುದ್ಯೋಗ ಬೆಳೀತಾ ಇದೆ, ಸಮಸ್ಯೆ ದಿನೇ ದಿನೇ ಹೆಚ್ಚಾಗಿ ಬರ್ತಾ ಇದೆ. ಈ ಕಾರಣಕ್ಕಾಗಿ ಗೌರ್ಮೆಂಟ್ ತನ್ನ ಜನರಿಗೆ ಈ ಅಂಕಿಅಂಶ ಮುಚ್ಚಿಡಬೇಕು ಅಂತ ಹೇಳಿ ಯಾವುದೇ ತರದ ಡೇಟಾವನ್ನ ರಿಲೀಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಸೊ ಇದು ನಿಜವಾದ್ರೆ ಅಲ್ಲಿನ ಒಂದು ನಿರುದ್ಯೋಗದ ಸಮಸ್ಯೆ ನಾವು ನಮ್ಮ ಅಂದಾಜಿಗೂ ಮೀರಿ ಇದೆ ಅಂತ ಹೇಳಿ ಆಗುತ್ತೆ. ಅಲ್ಲಿ ಸಾಕಷ್ಟು ಗ್ರಾಜ್ಯುಯೇಟ್ಸ್ಗಳು ಇವತ್ತು ಕಾಲೇಜಿಂದ ಹೊರಗಡೆ ಬಂದ ಮೇಲೆ ಅವರಿಗೆ ಬೇಕಾದಂತ, ಅವ್ರಿಗೆ ಅರ್ಹ ಇರುವಂತ ಯಾವುದೇ ತರಹದ ಕೆಲಸ ಇಲ್ಲ ಅಂತ ಹೇಳಿ ಅಲ್ಲಿನ ಸಾಕಷ್ಟು ಸರ್ವೇಸ್ಗಳಲ್ಲಿ ನಮಗೆ ಇವತ್ತು ಗೊತ್ತಾಗ್ತದೆ. ಸರ್ಕಾರ ಏನೇ ಹರಸಾಹಸ ಮಾಡಿ ಅದನ್ನು ಮುಚ್ಚಿಟ್ರು ಕೂಡ ನಿಜವಾದ ಸಮಸ್ಯೆ ಮಾತ್ರ ಬಹಳ ಕೆಟ್ಟದಾಗಿದೆ. ಯಾವಾಗ ಒಂದು ಸಮಾಜದ ಯುವಕರು ತಮ್ಮದೇ ದೇಶದ ಮೇಲಿನ ಫ್ಯೂಚರ್ ಮೇಲೆ ನಂಬಿಕೆಯನ್ನ ಕಳ್ಕೋತಾರೋ ಆವಾಗ ಆ ಸಮಾಜದ ಅಧಿಪತನ ಶುರು ಆಗಿದೆ ಅಂತ ಹೇಳಿ ಒಂದು ಸಂಕೇತವನ್ನ ತೋರಿಸ್ತದೆ. ಹಾಗಾದ್ರೆ ಈ ಎಲ್ಲ ಸಮಸ್ಯೆಗಳನ್ನ ಕೇಳ್ತಾ ಇದ್ರೆ ಇನ್ನೊಂದು 2-3 ವರ್ಷದಲ್ಲಿ ಚೈನಾ ಸಂಪೂರ್ಣವಾಗಿ ತನ್ನ ಆರ್ಥಿಕತೆಯನ್ನ ಕಳೆದುಕೊಂಡು ಸಂಪೂರ್ಣವಾಗಿ ತನ್ನ ಆರ್ಥಿಕತೆ ಕುಸಿದು ರಾತೋರಾತ್ರಿ ಈ ದೇಶ ದಿವಾಳಿ ಆಗಿ ಹೋಗ್ತದಾ ಅಂತ ಹೇಳಿ ನಿಮ್ಮಲ್ಲಿ ಪ್ರಶ್ನೆ ಇದ್ರೆ ಅದಷ್ಟು ಈಸಿ ಅಲ್ಲ. ಚೈನಾದ ಆರ್ಥಿಕ ಸಮಸ್ಯೆ ತುಂಬಾ ದೊಡ್ಡದು. ಆದ್ರೆ ರಾತೋರಾತ್ರಿ ಈ ದೇಶವನ್ನ ದಿವಾಳಿ ಮಾಡಿಸಿ ನಾಳೆ ಚೈನಾ ದೇಶ ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗುವಂತ ಪರಿಸ್ಥಿತಿ ಇದೆಯಾ ಅಂತ ಹೇಳಿ ನೀವು ಕೇಳಿದ್ರೆ ಅದು ಅಷ್ಟು ಸುಲಭ ಅಲ್ಲ. ಅಲ್ಲಿನ ರಿಯಲ್ ಎಸ್ಟೇಟ್ ಮಾರ್ಕೆಟ್ ಹಾಳಾಗಿ ಹೋಗಿದೆ, ಅಲ್ಲಿನ ಯುವಕರಿಗೆ ಎಂಪ್ಲಾಯ್ಮೆಂಟ್ ಇಲ್ಲ, ಅಲ್ಲಿನ ಲೋಕಲ್ ಸರ್ಕಾರಗಳು ಸಾಲದ ಮೇಲೆ ಸಾಲವನ್ನ ಮಾಡಿಕೊಂಡು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊ ಇವೆಲ್ಲ ಸಮಸ್ಯೆಗಳು ಅವರಿಗಿದ್ರೂ ಈ ರಿಯಲ್ ಎಸ್ಟೇಟ್ ಮಾರ್ಕೆಟ್ ಮತ್ತೆ ರಿಕವರ್ ಆಗೋಕೆ ಕನಿಷ್ಠ ಒಂದು ದಶಕ ಆದರೂ ಬೇಕಾಗ್ತದೆ. ಆದರೆ ಅಲ್ಲಿವರೆಗೂ ಸರ್ಕಾರ ಇನ್ನಷ್ಟು ಸಾಲವನ್ನ ಮಾಡಿ ಈ ಮಾರ್ಕೆಟ್ಸ್ ಅನ್ನ ಸಸ್ಟೈನ್ ಮಾಡಿಕೊಂಡು ರಾತೋರಾತ್ರಿ ಕುಸಿಯೋಕಂತೂ ಬಿಡೋದಿಲ್ಲ. ಆಮೇಲೆ ಒಂದು 10 ವರ್ಷ 15 ವರ್ಷ ಆದ್ಮೇಲೆ ಈ ರಿಯಲ್ ಎಸ್ಟೇಟ್ ಮಾರ್ಕೆಟ್ಗಳು ಸ್ಟೇಬಿಲೈಸ್ ಆಗಿ ಹೋಗ್ತವೆ. ಒಂದ್ಸಲ ಈ ಮಾರ್ಕೆಟ್ ಸ್ಟೇಬಿಲೈಸ್ ಆಯ್ತಂದ್ರೆ ಅವಾಗ ಎಕನಾಮಿ ಬರೀ ಒಂದು ರಿಯಲ್ ಎಸ್ಟೇಟ್ ಮಾರ್ಕೆಟ್ ಮೇಲೆನೆ ಡಿಪೆಂಡ್ ಆಗಿ ಇರೋದಿಲ್ಲ. ಅಲ್ಲಿವರೆಗೂ ಬೇರೆ ಬೇರೆ ಸೆಕ್ಟರ್ಸ್ಗಳಲ್ಲಿ ಚೈನಾ ಕೂಡ ಹೊಸ ಮಾರ್ಕೆಟ್ ಅನ್ನು ಕಂಡುಕೊಂಡು ತನ್ನ ಎಕನಾಮಿಯನ್ನು ಬೆಳೆಸಲು ಬೇರೆ ಮಾರ್ಗವನ್ನ ಹುಡ್ಕೊಂಡಿರುತ್ತದೆ. ಈ ಎಲ್ಲ ಸಮಸ್ಯೆ ನೋಡ್ತಾ ಇದ್ರೆ ಚೈನಾ ರಾತೋರಾತ್ರಿ ವಾಶ್ಔಟ್ ಆಗೋ ಸಾಧ್ಯತೆ ಇಲ್ಲ. ಹೊರತು ಜಪಾನ್ ಇವತ್ತು ಏನು ಪರಿಸ್ಥಿತಿ ಅಥವಾ ಏನು ಸಮಸ್ಯೆ ಅನುಭವಿಸ್ತಾ ಇದೆಯೋ ಅದೇ ತರಹದ ಸಮಸ್ಯೆ ಚೈನಾಗೂ ಕೂಡ ಬರ್ತದೆ. ಬಟ್ ಇನ್ನೊಂದು 50 ವರ್ಷ 100 ವರ್ಷದವರೆಗೂ ಚೈನಾ ನಿಧಾನವಾಗಿ ಕ್ರಮೇಣವಾಗಿ ಅದರ ಎಕನಾಮಿ ಕಡಿಮೆ ಆಗ್ತಾ ಬರ್ತದೆ ಹೊರತು ಅವರ ಎಕನಾಮಿ ಸಂಪೂರ್ಣವಾಗಿ ಕುಸಿಯುವ ಸಾಧ್ಯತೆ ನಮಗಂತೂ ಇವತ್ತು ಕಾಣಿಸ್ತಾ ಇಲ್ಲ. ಇನ್ನು ಕೆಲವು ಮುಖ್ಯ ಕಾರಣಗಳು ಈ ಚೈನಾ ಎಕನಾಮಿಯನ್ನ ಕಾಪಾಡೋದು ಯಾವುದು ಅಂತಂದ್ರೆ, ಇವತ್ತು ಚೈನಾ ಹತ್ರ ಸುಮಾರು $3.2 ಟ್ರಿಲಿಯನ್ ಗಳಷ್ಟು ರಿಸರ್ವ್ ಇದೆ. ಹೀಗಾಗಿ ಯಾವುದೋ ಒಂದು ಸೆಕ್ಟರ್ ಕುಸಿದ ಕೂಡಲೇ ಇಮಿಡಿಯೇಟ್ ಆಗಿ ಅವರ ಎಕನಾಮಿ ಕುಸಿತದೆ ಅನ್ನೋಕೆ ನಾವು ಆಗಲ್ಲ. ಯಾಕಂತಂದ್ರೆ ಈ ರಿಸರ್ವ್ಸ್ ನ ಬಳಕೆ ಮಾಡಿಕೊಂಡು ಯಾವ್ದಾದ್ರು ಇಂಪೋರ್ಟ್ಸ್ ನ ಅವರು ಮಾಡ್ಕೊಳ್ಳೋದಿತ್ತಂತಂದ್ರೆ ಆ ಇಂಪೋರ್ಟ್ಸ್ ನ ಅವರು ಕಂಟಿನ್ಯೂ ಮಾಡ್ಕೊಂಡು ಬರ್ತಾರೆ. ಸೊ ಇದರಿಂದ ಅವರ ಎಕನಾಮಿ ಸಸ್ಟೈನ್ ಮಾಡ್ಕೊಂಡು ಕಾಪಾಡಿಕೊಂಡು ಬರ್ತಾರೆ. ಆಮೇಲೆ ಹೆಚ್ಚಾನ್ ಹೆಚ್ಚು ಈ ಡೆಟ್ ಏನಿದೆ, ಈ ಸಾಲ ಏನಿದೆ ಅದು ಇಂಟರ್ನಲ್ ಆಗಿದೆ. ಅಂದ್ರೆ ಅಲ್ಲಿನ ಲೋಕಲ್ ಸರ್ಕಾರಗಳು ತನ್ನ ಕೇಂದ್ರ ಸರ್ಕಾರದ ಜೊತೆ ಮಾಡ್ಕೊಂಡಿರುವಂತ ಈ ಸಾಲ ಇದು. ಸೊ ಇಂಟರ್ನಲ್ ಸಾಲ ಆಗೋದ್ರಿಂದ ಅಲ್ಲಿ ಹೆಚ್ಚಾನ್ ಹೆಚ್ಚು ಆ ಕರೆನ್ಸಿ ಯುವಾನ್ ಕರೆನ್ಸಿಯಲ್ಲೇ ಅವರು ಸಾಲವನ್ನ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಅವರ ರಿಸರ್ವ್ಸ್ ಏನಿದೆ ಆ ರಿಸರ್ವ್ಸ್ ಕೂಡ ಅವರು ಟಚ್ ಮಾಡುವಂತ ಪರಿಸ್ಥಿತಿ ಬರೋದಿಲ್ಲ. ಆ ಇಂಟರ್ನಲ್ ಯುವಾನ್ ಕರೆನ್ಸಿಯಲ್ಲಿ ಸಾಲ ಇರೋದ್ರಿಂದ ಕ್ರಮೇಣವಾಗಿ ಅವರು ಯುವಾನ್ ಕರೆನ್ಸಿಯನ್ನ ಪ್ರಿಂಟ್ ಮಾಡಿಕೊಂಡು ತಮ್ಮ ಸಾಲವನ್ನ ಅವರು ತೀರಿಸಬಹುದು ಅಥವಾ ಅವರು ಸಾಲವನ್ನ ಮನ್ನಾ ಮಾಡಬಹುದು ಗೌರ್ಮೆಂಟ್ ದಿಂದ. ಆಮೇಲೆ ಚೈನಾ ಒಂದು ಕಮ್ಯುನಿಸ್ಟ್ ಕಂಟ್ರಿ ಆಗಿರೋದ್ರಿಂದ ಸಾಕಷ್ಟು ರೆಸ್ಟ್ರಿಕ್ಷನ್ಸ್ ಅನ್ನ ಬ್ಯಾಂಕ್ಸ್ ಮೇಲೆ ಅಲ್ಲಿನ ಪ್ರೈವೇಟ್ ಬಿಸ್ನೆಸಸ್ ಮೇಲೆ ಹಾಕುವಂತ ಅಧಿಕಾರ ಅಲ್ಲಿನ ಚೈನೀಸ್ ಕಮ್ಯುನಿಸ್ಟ್ ಪಾರ್ಟಿಗೆ ಇದೆ. ಹೀಗಾಗಿ ಈ ತರ ಏನಾದ್ರೂ ಒಂದು ಕುಸಿಯುವಂತ ಪರಿಸ್ಥಿತಿ ಚೈನಾ ನಾಳೆ ಕಾಣಿಸ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅವರೆಲ್ಲ ಬ್ಯಾಂಕ್ಸ್ ಗಳಿಗೆ ವಿಡ್ರಾವಲ್ ನ ಲಿಮಿಟ್ ಹಾಕ್ತಾರೆ. ಹೇಗೆ ಇವತ್ತು RBI ಒಂದು ಯಾವ್ದಾದ್ರು ಬ್ಯಾಂಕ್ ದಿವಾಳಿ ಆದ್ಮೇಲೆ ಅಲ್ಲಿನ ಕಸ್ಟಮರ್ಸ್ಗೆ ಒಂದು ಲಿಮಿಟ್ ಹಾಕ್ತಾರಲ್ಲ, ನೀವು ದಿನಕ್ಕೆ 5,000 ಅಥವಾ 10,000ಕ್ಕಿಂತ ಹೆಚ್ಚು ವಿಡ್ರಾ ಮಾಡಬಾರ್ದು ಅಂತ ಹೇಳಿ ಇದೇ ತರ ಲಿಮಿಟ್ಸ್, ಬೇರೆ ಬೇರೆ ರೆಸ್ಟ್ರಿಕ್ಷನ್ಸ್ಗಳನ್ನ ಅಲ್ಲಿನ ಬ್ಯಾಂಕ್ಸ್ ಮೇಲೆ ಅಲ್ಲಿನ ಸರ್ಕಾರ ಹಾಕೊಂಡು ಅಲ್ಲಿ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅದು ರಾತ್ರೋರಾತ್ರಿ ಅವ್ರು ಇನ್ವೆಸ್ಟ್ಮೆಂಟ್ನ ಹಿಂದೆ ಪಡಿಬೇಕಂತಂದ್ರೆ ಅದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡೋದಿಲ್ಲ. ಹೀಗಾಗಿ ಜನರ ಅಮೌಂಟ್ ಅಲ್ಲಿ ಸ್ಟಕ್ ಆಗಿರೋದ್ರಿಂದ ಎಕನಾಮಿ ಕ್ರಮೇಣವಾಗಿ ನಡೀತಾ ಹೋಗ್ತಾ ಇರ್ತದೆ. ಆಮೇಲೆ ಸಡನ್ ಆಗಿ ಈ ಎಕನಾಮಿ ಕುಸಿಯುವ ಸಾಧ್ಯತೆ ತೀರಾ ಕಡಿಮೆ ಇರ್ತದೆ. ಕೊನೆಯದಾಗಿ ಚೈನಾದ ಈ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ನಾವು ಎಷ್ಟೇ ಟೀಕಿಸ್ಬೋದು, ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಹೇಳ್ಬೋದು. ಆದ್ರೆ ಇವತ್ತಿಗೂ ಕೂಡ US, Germany, Japan, India ಈ ತರ ದೊಡ್ಡ ದೊಡ್ಡ ಕಂಟ್ರೀಸ್ ಎಲ್ಲವನ್ನು ಸೇರಿಸಿದ್ರು ಕೂಡ ಚೈನಾದ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಅದಕ್ಕಿಂತ ದೊಡ್ಡದಾಗಿದೆ, ಅದಕ್ಕಿಂತ ಬೃಹತ್ವಾಗಿದೆ. ಸೊ ಎಲ್ಲ ಕಾರಣಗಳನ್ನ ನಾವು ಕೂಡಿಸಿ ನೋಡಿದಾಗ ನಮಗೆ ಗೊತ್ತಾಗ್ತದೆ ಚೈನೀಸ್ ಎಕನಾಮಿ ಖಂಡಿತವಾಗಲೂ ಕ್ರಮೇಣವಾಗಿ ಅದು ಮಂದಗತಿಯಲ್ಲಿ ಸಾಗ್ತಾ ಇದೆ. ಆದ್ರೆ ರಾತ್ರೋರಾತ್ರಿ ಆ ದೇಶ, ಕೆಲವು ಎನಲಿಸ್ಟ್ ಏನು ಹೇಳ್ತಾ ಇರ್ತಾರೆ ನ್ಯೂಸ್ನಲ್ಲಿ, ಏನು ನಾಳೆ ನಾಡ್ದು ಚೈನಾ ಸಂಪೂರ್ಣವಾಗಿ ಬಿದ್ದು ನಾಶ ಆಗಿ ಹೋಗ್ಬಿಡ್ತದೆ ಅಂತ ಹೇಳಿ, ಆ ತರ ಆಗುವ ಸಾಧ್ಯತೆ ನಮಗೂ ಎಲ್ಲೂ ಕಾಣಿಸ್ತಾ ಇಲ್ಲ. ಕ್ರಮೇಣವಾಗಿ ಬೇರೆ ಈ ಯುರೋಪಿಯನ್ ಕಂಟ್ರೀಸ್, ಆಮೇಲೆ ಸೌತ್ ಕೊರಿಯಾ, ಜಪಾನ್ ಇಂಥ ಕಂಟ್ರೀಸ್ ಏನು ಕ್ರಮೇಣವಾಗಿ ತಮ್ಮ ಆರ್ಥಿಕ ಮಂದಗತಿಯಲ್ಲಿ ಏನು ಸಾಗ್ತಾ ಇವೆ, ಇದೇ ತರ ಅಲ್ಲಿಯೂ ಕೂಡ ಚೈನಾದ ಆರ್ಥಿಕತೆ ಏನಿದೆ ಒಂದು ಮಂದಗತಿಯಲ್ಲಿ ಸಾಗ್ತಾ ಬರ್ತವೆ ಹೊರತು ರಾತ್ರೋರಾತ್ರಿ ಅಲ್ಲಿನ ಎಕನಾಮಿ ಮುಗಿದು ಹೋಗಿ ಆ ದೇಶ ಛಿದ್ರ ಛಿದ್ರ ಆಗುವಂತ ಸಾಧ್ಯತೆ ನಮ್ಗೆ ಇಲ್ಲಿ ಕಾಣಿಸ್ತಾನೆ ಇಲ್ಲ. ಸಂಪೂರ್ಣವಾಗಿ ಅಲ್ಲಿನ ಎಕನಾಮಿ ಸ್ಥಗಿತ ಆಗಬೇಕು, ಸಂಪೂರ್ಣವಾಗಿ ಅಲ್ಲಿನ ಎಕನಾಮಿ ಕಡಿಮೆ ಆಗಬೇಕು ಅಂತಂದ್ರೆ ಮಿನಿಮಮ್ 50ರಿಂದ ಒಂದು 100 ವರ್ಷ ಬೇಕಾಗುವಂತ ಒಂದು ಪರಿಸ್ಥಿತಿ ನಾವು ಇಲ್ಲಿ ನೋಡ್ಬೋದು. ಸೊ ಚೈನಾ ಕೊಲ್ಯಾಪ್ಸ್ ಆಗತ್ತಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಒಂದು ಬಿಲ್ಡಿಂಗ್ ಡೆಮಾಲಿಷನ್ ಮಾಡ್ತಾರಲ್ಲ, ಆ ಥರ ಡೆಮಾಲಿಷ್ ಮಾಡೋ ಥರ ಚೈನಾ ಎಕನಾಮಿ ಕುಸಿಯಲ್ಲ. ಹೊರತಾಗಿ ಒಂದು ಬಲೂನ್ನ ಗಾಳಿ ಕ್ರಮೇಣವಾಗಿ ಹೇಗೆ ಕಡಿಮೆ ಆಗ್ತಾ ಬರ್ತದೋ ಆ ಥರ ಒಂದು ಆ ಬಲೂನ್ನ ಚೈನೀಸ್ ಎಕನಾಮಿ ಏನಿದೆ ಇವತ್ತು ಕ್ರಮೇಣವಾಗಿ ಒಂದು ಬಲೂನ್ ಹೇಗೆ ತನ್ನ ಗಾಳಿಯನ್ನ ಕಳ್ಕೊಂಡು ಬರ್ತದೆಯೋ ಆ ಥರ ನಿಧಾನವಾಗಿ ಮಂದಗತಿಯಲ್ಲಿ ಅವರ ಎಕನಾಮಿ ಕಡಿಮೆ ಆಗ್ತಾ ಬರ್ತದೆ. ಇದರರ್ಥ ಚೈನಾದ ಗ್ರೋತ್ ಏನಿತ್ತು, ಡೆವಲಪ್ಮೆಂಟ್ ಏನಿತ್ತು, ಅದು ಪೀಕ್ ಈಗ ರೀಚ್ ಆಗಿ ಇನ್ನು ಮೇಲೆ ಏನಿದ್ರು ಅವರ ಎಕನಾಮಿ ಸ್ಟ್ಯಾಗ್ನೆಂಟ್ ಆಗುತ್ತೆ ಅಥವಾ ನಿಧಾನಗತಿಯಲ್ಲಿ ಕುಸಿತಾ ಬರ್ತದೆ. ಸೊ ಇದರ ಅಡ್ವಾಂಟೇಜ್ ಭಾರತದಂಥ ದೇಶಗಳು ಅದನ್ನ ಪಡೆದುಕೊಂಡು ತಮ್ಮ ಎಕನಾಮಿಯನ್ನ ಡೆವಲಪ್ ಮಾಡೋಕೆ ಒಂದು ಒಳ್ಳೆ ಸುವರ್ಣ ಅವಕಾಶ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.